ಇನ್ನು ತೇಜಸ್ವಿ ಸೂರ್ಯ ಇದ್ದಾರೆ, ಒಬ್ಬ ಜವಾಬ್ದಾರಿಯುತ ಸಂಸದನಾಗಿ ರಾಜ್ಯ ಸರ್ಕಾರ ಮಾಡ್ತಿರೋ ಸೆನ್ಸಸ್ಗೆ ಭಾಗವಹಿಸಬೇಡಿ ಅಂತಾರೆ. ಯಾಕೆ ನಿಮ್ಮ ನಂಬರ್ ಕಡಿಮೆ ಬರುತ್ತೆ ಅಂತ ಆತಂಕನ ತೇಜಸ್ವಿ ಸೂರ್ಯ ಅವರೇ? ಕೆಲವ್ರು ಏನ್ ಮಾಡಿದ್ರು ಅಂದ್ರೆ ಸರ್, ಅವ್ರ ನಂಬರ್ಸ್ನ ಅಷ್ಟು ಇಷ್ಟು ಅಂತ ಪ್ರೆಸೆಂಟ್ ಮಾಡಿದ್ರು. ಈಗ ಕೆಲವ್ರಿಗೆ ಭಯ ಬಂದಿದೆ, ಆ ನಂಬರ್ಸ್ ನಿಜ ಗೊತ್ತಾಗ್ಬಿಟ್ರೆ ಏನಾಗುತ್ತೆ ಅಂತ. ದಯವಿಟ್ಟು ನಾನೊಂದು OBC ಹುಡುಗನಾಗಿ ವಿನಂತಿಸ್ತೀನಿ.
ಹಿಂದುಳಿದ ವರ್ಗದ ಆಯೋಗದವರು ಸಮೀಕ್ಷೆ ಮಾಡ್ತಾ ಇದ್ದಾರಂತೆ, ಇವರು ಹಿಂದುಳಿದವರು ಅಲ್ವಂತೆ, ಅದಕ್ಕೋಸ್ಕರವಾಗಿ ಇವರು ಮಾಹಿತಿ ಕೊಡೋದಿಲ್ವಂತೆ. ನೋಡಿ, ಸಮೀಕ್ಷೆ ನಡೀತಾ ಇದೆ, ನಾಳೆ ಕೊನೆಯ ದಿನ, ಇನ್ನು 2 ದಿನ ಇದೆ, ಕೊನೆಯ ದಿವಸ ಇದೆ. ಇವ್ರ ಮನೆಗೆ ಸಮೀಕ್ಷೆ ಮಾಡಲಿಕ್ಕೆ ಹೋದಾಗ ಸಮೀಕ್ಷೆದಾರರನ್ನ ಇವರು ಕೇಳುವಂತಹ ಪ್ರಶ್ನೆಗಳು.
ನಾನು ಹಿಂದುಳಿದ ವರ್ಗ ಅಲ್ಲ, ಫಸ್ಟ್ ಆಫ್ ಆಲ್.
ಸರಿ ಸರ್. ಸರಿ ಸರ್.
ಈಗ ಆದ್ರಿಂದ ನಾನು ಯಾತಕ್ಕೆ ಡೀಟೇಲ್ ಕೊಡಬೇಕು? ಯಾರ ಹತ್ರ ತಗೋಬೇಕಾ ತಗೊಳ್ಳಿ, ಆಯ್ತಾ? ಅವ್ರು ಕೊಡ್ಲಿ. ಇದು ಹೇಳಿ ಅವರಿಗೆ. ನಾನು ಡೀಟೇಲ್ ಕೊಟ್ಟು ಏನೂ ಉಪಯೋಗ ಇಲ್ಲ. ಅದ್ರ ಬದಲು ನನ್ನ ಸೆಕ್ಯೂರಿಟಿ ನಾನು ಇಲ್ಲ ಮಾಡ್ಕೊಂತೇನೆ.
ಸರಿ ಸರ್, ಅದಕ್ಕೂ ಇದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಸರ್. ನೀವೇನಾದ್ರೆ ಕೊಡಕ್ಕಾಗಲ್ಲ ಅನ್ನೋದಾದ್ರೆ, ನಿರಾಕರಿಸ್ತೀನಿ ಅನ್ನೋದಾದ್ರೆ ನಿಮ್ದು ಒಂದು ಮಾಹಿತಿ ತಗೊಂಡು ಬನ್ನಿ.
ಅದು ಕೊಡಲ್ಲ.
ಇಲ್ಲಿ ನೋಡಿ.
ನಿಮ್ siddaramaiah ಹೇಳ್ರಿ ಹೋಗಿ, ಬೆನಿಫಿಟೇ ಬೇಡ ನಿಮ್ ಸರ್ಕಾರದಿಂದ, ನಾವೇ ಟ್ಯಾಕ್ಸ್ ಕಟ್ತಾ ಇದೀವಿ 30 ಲಕ್ಷ ರೂಪಾಯಿ.
ನೀವು ಮಾತಾಡ್ಬೇಕಾದ್ರೆ ನೋಡಿ ಮಾಡಿ ಮಾತಾಡ್ಬೇಕು. ಅವ್ರ ಒಂದು ಒಬ್ರು ಹೆಣ್ಮಗ್ಳಾಗಿ ಹುಚ್ಚ ವಹಿಸ್ತೀನಿ, ಅದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ ಅಂತಂದ್ರೆ ಅಲ್ಲ ಸರ್, ಸರ್ ನೀವು ಮಾತಾಡಿರೋದಕ್ಕೂ ಇವ್ರು ಮಾತಾಡಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ನನ್ ಮಗಳು ಹೆಣ್ಮಗಳಲ್ಲ, ಅವಳು ಹೆಣ್ಮಗಳು. ಏನ್ ಮಾಡ್ಬೇಕು ಮೇಡಮ್ ಅದಕ್ಕೆ?
ಏನೇನೋ ಮಾತಾಡ್ಬೇಡಿ ಆಯ್ತಾ? ಅವರು ಒಬ್ರು ಟೀಚರ್ ಆಗಿದ್ದಾರೆ, ಬೀದಿ ಬೀದಿ ಸುತ್ಕೊಂಡ್ ಬಂದಿರ್ತಾರೆ ಪಾಪ.
ಈಗ ಏನ್ ಮಾಡ್ಬೇಕು ನಾವು? ನಾವೇನ್ ಮಾಡ್ಬೇಕು? ನಾವು?
ಹುಚ್ಚ ವಹಿಸ್ತೀನಿ ಅಂತಂದ್ರೆ ಯಾರಿಗ್ ಸರ್ ಬೇಜಾರಾಗಲ್ಲ?
ನಾವು ನಾವೇನ್ ಮಾಡ್ಬೇಕು?
ಯಾರಿಗ್ ಬೇಜಾರಾಗಲ್ಲ?
ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನೀವು ಬರ್ತಾ ಇದ್ರ?
ಆತರ ಏನ್ ಮಾತಾಡಿಲ್ಲ ಸರ್, ನೀವು ಜಾಸ್ತಿ ಮಾತಾಡ್ಬೇಡಿ.
ಅಲ್ಲಿವರೆಗೆ ಯಾಕೆ ಹೋಗ್ತೀರಿ?
ಅಣ್ಣ,
ಒಳಗೆ ಯಾಕೆ ಬರಕ್ ಬರ್ಬೇಕು ಅವರು?
ಇಲ್ಲ ಅಣ್ಣ, ಹೊರಗೆ ಅಣ್ಣ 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 ಹೊರಗೆ ಆಗ್ಲಿ, ಒಂದ್ ಇಂಟರ್ವ್ಯೂ ಕೊಟ್ರೆ ಸಾಕು, ಏನು ಬಿಡಿ.
ಒಳಗೆ ಯಾಕ್ರಿ ಬರಕ್ ಬರ್ಬೇಕು?
ಪ್ರಹ್ಲಾದ್ ಜೋಷಿ ಸಾಹೇಬ್ರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಏನು ಗಣತಿ ಮಾಡ್ತಿದೀವಿ ಅಂದ್ರೆ ಪ್ರತಿಯೊಂದು ವರ್ಗ, ಈಗ ನಾನೊಂದು OBC ಹುಡುಗ ಸರ್, ನನಗೆ ಆಸೆ ಇರಲ್ವಾ ನನ್ನ OBC ಸಮುದಾಯದ ಎಜುಕೇಶನ್ ಸ್ಟೇಟಸ್ ಏನು, ಸೋಷಿಯಲ್ ಸ್ಟೇಟಸ್ ಏನು, ಎಷ್ಟು ಜನ ವಿದ್ಯಾವಂತಿದ್ದಾರೆ, ಎಷ್ಟು ಜನ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಒಂದು ಸ್ಟೇಟಸ್ ತಿಳ್ಕೊಳ್ಳೋದು ತಪ್ಪ? ಪ್ರಹ್ಲಾದ್ ಜೋಷಿ ಸಾಹೇಬ್ರೇನೋ ದೈವ ಬಲ ದೈವ ಇಚ್ಛೆಯಿಂದ ಮೇಲ್ವರ್ಗದಲ್ಲಿ ಹುಟ್ಟಿದ್ದಾರೆ. ಸೊ ಅವರು ಬಾರ್ನ್ ರಿಚ್, ಅವರು ಆಗರ್ಭ ಶ್ರೀಮಂತರಿದ್ದಾರೆ, ಚೆನ್ನಾಗಿ ಬೆಳೆದಿದ್ದಾರೆ, ಅವ್ರ ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರನ್ನ ಚೆನ್ನಾಗಿ ಓದಿಸಿದ್ದಾರೆ. ಬಟ್ ನಮ್ಮಂಥ OBC ಮಕ್ಕಳು ನಾವು ಹಂಗೆ ಬೆಳೆದಿಲ್ವೇ? ಪ್ರಹ್ಲಾದ್ ಜೋಷಿ ಸಾಹೇಬ್ರ ಥರ ನಾವೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಲ್ವೇ? ಅವ್ರ ತಂದೆ ತಾಯಿ ಎಷ್ಟು ನೋಡ್ಕೊಂಡು ಚೆನ್ನಾಗೇ ಆರ್ಥಿಕ ಸ್ಥಿತಿವಂತರು ಎಲ್ಲರೂ ಇರಲ್ವೇ? ಸೊ ಪ್ರಹ್ಲಾದ್ ಜೋಷಿ ಸಾಹೇಬ್ರೆ, ನೀವು ತುಂಬಾ ಮೆಚೂರ್ಡ್ ಆಗಿ ಯೋಚನೆ ಮಾಡೋ ರಾಜಕಾರಣಿ ಅನ್ಕೊಂಡಿದ್ದೆ ಸರ್. ಈಗ ಒಂದು ಸೆನ್ಸಸ್ ಆದ್ರೆ ತಮ್ಗೆ ಏನ್ ಸಮಸ್ಯೆ ಅಂದ್ರೆ, ತಾವೇನೋ ಮೇಲ್ವರ್ಗದಲ್ಲಿ ಹುಟ್ಟಿದ್ದೀರಾ ಸರ್, ಓಕೆ, ತಾವು ಬ್ಲೆಸ್ಡ್. ನಾವೆಲ್ಲ ಸಾಮಾನ್ಯ ಕುಟುಂಬದ ಹುಡುಗರು ಸರ್, OBC ಸಮುದಾಯದ ಹುಡುಗರು, ನಾವೆಲ್ಲ ಚಿಕ್ಕ ಚಿಕ್ಕ ಸಮುದಾಯದ ಹುಡುಗರು. ನನ್ನ ಸಮುದಾಯದ ಸ್ಟೇಟಸ್ ನಮಗೆ ಗೊತ್ತಾಗಬೇಕು. ನನ್ನ ಸಮುದಾಯದಲ್ಲಿ ಸಾವಿರಾರು ಜನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಈವನ್ ಮುಖ್ಯವಾಹಿನಿಗೆ ಬರಕ್ಕೆ ಫೇಲ್ ಆಗ್ತಿದ್ರೆ ಅದನ್ನು ತಿಳ್ಕೋಬೇಕು ಅಂದ್ರೆ ಅದು.
ಇವ್ರು ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ, ನಾವು ಹಿಂದುಳಿದವರಲ್ಲ, ಹಿಂದುಳಿದ ವರ್ಗದ ಆಯೋಗ ಯಾಕೆ ಸಮೀಕ್ಷೆ ಮಾಡ್ತಾ ಇದೆ? ಹಿಂದುಳಿದ ವರ್ಗದ ಆಯೋಗ ಸಂವಿಧಾನಬದ್ಧವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಅಂಗ.
ಒಂದು ಆಯೋಗ. ಹಾಗಾದ್ರೆ ನಿಮ್ಮ ನಿಮ್ಮ ಜಾತಿಗಳಿಗೆ ತಕ್ಕಂಗೆ ನಿಮ್ಮ ನಿಮ್ಮ ಜಾತಿಗಳ ಆಯೋಗಗಳು, ನಿಗಮಗಳು ಸಮೀಕ್ಷೆ ಮಾಡಿದ್ರೆ ಅವತ್ತು ನೀವು ಕೊಡ್ತೀರಾ? ನನ್ನ ವಿಚಾರಗಳು ನಿಮಗೆ ಯಾಕೆ ಕೊಡಬೇಕು? ಭಾರತ ದೇಶದಲ್ಲಿ ಇದ್ದೀರಲ್ಲ, ಸಂವಿಧಾನಬದ್ಧವಾಗಿ ಸಮೀಕ್ಷೆ ನಡೀತಾ ಇದೆಯಲ್ಲ, ಹಾಗಾದ್ರೆ 2026ಕ್ಕೆ ಕೇಂದ್ರ ಸರ್ಕಾರದವ್ರು ಮಾಡ್ತಾ ಇದ್ದಾರಲ್ಲ, ಅವಾಗೂ ಇದೇ ಮಾತು ಹೇಳ್ತೀರಾ? ನೋಡಿ, ಎಷ್ಟು ಮನಸ್ಸಿನಲ್ಲಿ ಕಲ್ಮಶ ಇದೆ ಅಂತಂದ್ರೆ, ಹಿಂದುಳಿದ ವರ್ಗದ ಆಯೋಗದವರು ಸಮೀಕ್ಷೆ ಮಾಡಿದ್ರೆ ಇವರು ಕೊಡಕ್ಕಿಲ್ಲ ಅಂತ ಹೇಳ್ತಾರೆ ಅಂತಂದ್ರೆ, ನಂದು 2 ಖಾತೆ ಇದೆ, ನಂದು ಮತ್ತೊಂದಿದೆ. ಅಲ್ಲಿ ಸಮೀಕ್ಷಾದಾರರಿಗೆ ಇವರು ಕೇಳುವಂತಹ ಪ್ರಶ್ನೆಗಳು ಅವ್ರು ಹೇಳ್ತಾ ಇದ್ದಾರೆ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ, ನನಗೆ ಭಾಗವಹಿಸಕ್ಕೆ ಇಷ್ಟ ಇಲ್ಲ ಅಂದ್ರೆ ಫಾರಂ ಫಿಲಪ್ ಮಾಡ್ಕೊಡಿ ಅಂತಂದ್ರೆ ಅದು ಆಗೋದಿಲ್ಲಂತೆ, ಅದು ಆಗೋದಿಲ್ಲಂತೆ. ಇವರಿಗೆ ಸರ್ಕಾರದ ಸೌಲಭ್ಯಗಳು ಬೇಕು, ಈ ದೇಶದ ಸಂವಿಧಾನವನ್ನು ಅಪ್ಕೊಳಕ್ಕಾಗಲ್ಲ ಇವರಿಗೆ. ಎಂತಂದ್ರಿ, ಯಾರ ಚಿಕ್ಕಮಗಳೂರಿನಲ್ಲಿ ಮೆಸ್ಕಾಮಲ್ಲಿ ಇಂಜಿನಿಯರ್ ಅಂತೆ, ಮೆಸ್ಕಾಮಲ್ಲಿ ಇಂಜಿನಿಯರ್ ಅಂತ ಆ ಹೆಣ್ಣುಮಗಳು ಸಮೀಕ್ಷಾದಾರರಿಗೆ ಪ್ರಶ್ನೆ ಮಾಡುವಂಥದ್ದು, ಅವರಿಗೆ ಉತ್ತರ ಕೊಡುವಂಥದ್ದು ಎಲ್ಲವನ್ನು ನೋಡ್ತಾ ಇದ್ದೀವಲ್ಲ. ಇಲ್ಲಿ ಸಮೀಕ್ಷೆ ಏನಕ್ಕೆ ಮಾಡ್ತಾ ಇದ್ದಾರೆ? ಸಂಖ್ಯೆ ಗೊತ್ತಾಗ್ಬೇಕಲ್ಲ. ಸಂಖ್ಯೆ ಗೊತ್ತಾಗ್ಬಿಟ್ರೆ ಇವ್ರಿಗೆ ಏನಾದ್ರೂ ಸಮಸ್ಯೆ ಆಗುತ್ತಾ? ಇಷ್ಟು ದಿವಸ ಕತ್ತಲಲ್ಲಿ ಇಟ್ಟಿದಾರಲ್ಲ, ಆ ಕತ್ತಲಿನಿಂದ ಬೆಳಕಿನೆಡೆಗೆ ತರೋದಕ್ಕೆ ಏನು ಸಿದ್ದರಾಮಯ್ಯನವರು ಹೊರಟಿದಾರಲ್ಲ, 10 ವರ್ಷಗಳ ಕಾಲ ಆ ಸಮೀಕ್ಷೆಯನ್ನ ಹಾಳು ಮಾಡಿದ್ರು. ಈಗ ಹೊಸದಾಗಿ ಸಮೀಕ್ಷೆ ಮಾಡಿ ಅಂತ ಹೇಳಿದವರು ಇವರು. ಹೊಸದಾಗಿ ಸಮೀಕ್ಷೆ ಬರ್ತಾ ಇದ್ದಂಗೆ ಈ ಸಮೀಕ್ಷೆ ಸರಿ ಇಲ್ಲ, ಈ ಸಮೀಕ್ಷೆ ಮಾಡೋದೇ ಸರಿ ಇಲ್ಲ, ನೀವು ಜಾತಿ ಸಂಖ್ಯೆ ಯಾಕೆ ಲೆಕ್ಕ ಹಾಕ್ತೀರಿ? ಹಾಗಾದ್ರೆ ಈ ಶೋಷಿತ ವರ್ಗಗಳು, ಈ ಅಹಿಂದ ವರ್ಗಗಳು ಇನ್ನೂ ಕೆಳಮಟ್ಟಕ್ಕೆ ಇರಬೇಕಾ? ಇವಕ್ಕೆ ಸೌಲಭ್ಯಗಳು ಸಿಗಬಾರ್ದಾ? ಒಬ್ಬ ಅಹಿಂದ ವರ್ಗದಿಂದ ಆಯ್ಕೆ ಆಗಿರುವಂತ ಒಬ್ಬ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂತಿರೋದನ್ನ ನೀವು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಹಿಂದುಳಿದ ವರ್ಗದವರು ಸಮೀಕ್ಷೆ ಮಾಡ್ತಾರೆ ಅಂದ್ರೆ ಸಹಿಸ್ಕೊಳಕ್ ಆಗಲ್ಲ ಅಂತಂದ್ರೆ ಮತ್ತೆ ನೀವು ಯಾವ ರೀತಿ ನಡ್ಕೊಳ್ತಾ ಇದ್ದೀರಿ? ಇದೇನಾದ್ರೂ ಖಾಸಗಿಯಾಗಿ ಮಾಡ್ತಾ ಇದ್ದಾರಾ? ಇದೇನಾದ್ರೂ ಖಾಸಗಿಯವರು ಏನಾದ್ರೂ ಕಾಂಟ್ರಾಕ್ಟ್ ಕೊಟ್ಟು ಮಾಡ್ತಾ ಇದ್ದಾರಾ? ಸರ್ಕಾರದ ವತಿಯಿಂದ ಸಂಬಳ ತಗೊಳ್ತಾ ಇರುವಂತಹ ಸಿಬ್ಬಂದಿಗಳು ಮಾಡ್ತಾ ಇರುವಂತದ್ದು. ಯಾವ ರೀತಿ ಇವರ ಮನಸ್ಥಿತಿ ಇದೆ ನೋಡಿ, ಯಾವ ರೀತಿ ಮನಸ್ಥಿತಿಗಳು ಬದಲಾವಣೆ ಆಗ್ತಾ ಇದ್ದಾವೆ ನೋಡ್ರಿ. ಇವರುಗಳಿಗೆ ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಇಲ್ಲಿ ತನ್ನ ಜಾತಿಯ ಬಗ್ಗೆ ಹೇಳೋದಕ್ಕೆ, ತನ್ನ ಏನೋ ಆಸ್ತಿ ವಿಚಾರಗಳನ್ನ ಹೇಳೋದಕ್ಕೆ ಇವರಿಗೆ ಭಯ. ಅಂದ್ರೆ ಇವರು ಪ್ರಾಮಾಣಿಕವಾಗಿದ್ರೆ ಯಾತಕ್ಕೋಸ್ಕರ ಎದುರ್ಕೊಳ್ತಾರೆ? ಯಾತಕ್ಕೋಸ್ಕರ ಎದುರ್ಕೊಳ್ತಾರೆ? ಈ ವಿಚಾರಗಳನ್ನ ನಾವು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಏನು ಈ ಶೋಷಿತ ವರ್ಗದಲ್ಲಿ ಇವತ್ತಿನವರೆಗೂ ಈ ಅಹಿಂದ ವರ್ಗಗಳಿದಾವಲ್ಲ ಕರ್ನಾಟಕದಲ್ಲಿ, ಬಹುಸಂಖ್ಯಾತರಾಗಿರುವಂತಹ ಅಹಿಂದ ವರ್ಗಗಳು ಒಬ್ಬರಾದ್ರೂ ಇದನ್ನ ವಿರೋಧ ಮಾಡಿದಾರ? ಒಬ್ಬರಾದ್ರೂ ವಿರೋಧ ಮಾಡಿದಾರ? ಇಲ್ಲಿ ವಿರೋಧ ಮಾಡ್ತಾ ಇರೋರು ಯಾರು? 20% ಇರುವಂತವ್ರು. ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? ತಮ್ಮ ಸಂಖ್ಯೆ ಹೊರಗಡೆ ಬಂದ್ಬಿಡುತ್ತೆ, ತಮ್ಮ ಬಂಡವಾಳ ಹೊರಗಡೆ ಬಂದ್ಬಿಡುತ್ತೆ. ನಾವು ಇಷ್ಟು ದಿವಸ ಜನರಿಗೆ ಕಣ್ಣಿಗೆ ಮಣ್ಣೆರಚಿ ನಾವು ಅಧಿಕಾರವನ್ನು ಅನುಭವಿಸ್ಬಿಟ್ಟಿದೀವಿ, ಇನ್ನು ಮುಂದೆ ಆಗೋದಿಲ್ಲ, ಈ ಕಾರಣಕ್ಕೋಸ್ಕರ ವಿರೋಧ ಮಾಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಬೇಜಾರಾಗಿದ್ದೇನಂತಂದ್ರೆ, ಒಬ್ಬ ಹಿಂದುಳಿದ ವರ್ಗದ ಆಯೋಗದಿಂದ ಸಮೀಕ್ಷೆ ಆಗ್ತಾ ಇದೆ, ನಾವು ಕೊಡೋದಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇದೆ ನೋಡಿ, ವಿಚಾರ ಮಾಡಬೇಕು.
ಈ ಮನಸ್ಥಿತಿಗಳು ಯಾವ ರೀತಿ ಕಲುಷಿತಗೊಂಡಿದೆ, ಕಲುಷಿತಗೊಳ್ತಾ ಇದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಉದಾಹರಣೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಓಕೆ, ಸಮೀಕ್ಷೆಗೆ ಬಂದಿದ್ದಾರೆ. ಈಗ ಇದರಲ್ಲಿ ಏನೇನಿದೆಯೋ ಅದ್ರ ಪೂರ್ತಿ ಏನು ಡೀಟೇಲ್ ಇದೆ ಅದಷ್ಟನ್ನು ನಾನೇ ಇದರಲ್ಲಿ ಫಾರ್ಮಲ್ಲಿ ಹಾಕ್ತೀನಿ. ಅವರು ತೋರಿಸ್ತಾರೆ ಅದನ್ನ ಓನ್ ಮಾಡಿ. ಓಕೆ, ಹಾ, ಮುಂದಕ್ಕೆ ಓಪನ್ ಮಾಡಿ.
ಸರ್, ಇವಾಗ ನಾನು ಈಗ ಇಲ್ಲಿ ಫಸ್ಟ್ ಸಮೀಕ್ಷೆ ಸ್ಟಾರ್ಟ್ ಮಾಡ್ತೀನಿ ಸರ್. ಸ್ಟಾರ್ಟ್ ಮಾಡಿದಾಗ ನಿಮ್ಮದು UHID number ಅಂತ ಕೊಟ್ಟಿದ್ದಾರೆ ಸರ್ ಮನೆಗೆ ಮೀಟರ್ ಬೋರ್ಡ್ ಹತ್ರ. ಆ UHID number ಹಾಕಿದ್ರೆ ನಿಮ್ಮದು ಫೇಶಿಯಲ್ ಫೋಟೋ ಕ್ಯಾಪ್ಚರ್ ಮಾಡ್ತೀವಿ ಸರ್. ಅದಾದಮೇಲೆ ನಿಮ್ಮದು ಆಧಾರ್ ಕಾರ್ಡು ಅಥವಾ ರೇಷನ್ ಕಾರ್ಡು ID ಹಾಕ್ತೀವಿ ಸರ್. ಅದು ಹಾಕಿದ್ಮೇಲೆ ನಿಮಗೆ eKYC ಬರ್ತದೆ. ಆಮೇಲೆ OTP ಬರ್ತದೆ ನಿಮ್ಮ ಮೊಬೈಲ್ಗೆ. ಆ OTP ಹಾಕಿದ್ಮೇಲೆ ಪ್ರೊಸೆಸ್ ಮುಂದುವರಿತೀವಿ ಸರ್. ನಿಮ್ಮ ಮನೇಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಅಷ್ಟು ಜನನ ಸದಸ್ಯರನ್ನ ಸೇರಿಸ್ಕೊಂಡು ಮಾಹಿತಿ ಇರೋಂಥದ್ದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ ಸರ್.
ಈಗ ಎಷ್ಟು ಜನ ಇದ್ದಾರೆ, ಏನಿದ್ದಾರೆ, ಯಾರಿದ್ದಾರೆ ಅನ್ನೋದಕ್ಕೆ ಈಗ ವೋಟರ್ ID ಇದೆಲ್ಲ ಯಾತಕ್ ಬೇಕು?
ನನಗೆ ಗೊತ್ತಿಲ್ಲ ಸರ್, ಅವ್ರು ಕೇಳಿದ್ದಾರೆ. ಅದನ್ನು ನಾನು ಟೀಚರ್ ಸರ್. ಸರ್ಕಾರ ಏನು ಕೆಲಸ ಕೊಟ್ಟಿದೆ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಸರ್.
ಅದೇ ನಿಮ್ ತಪ್ಪಿಲ್ಲ, ನಾನು ನಿಮ್ ಬಗ್ಗೆ ಏನೂ ಹೇಳ್ತಾ ಇಲ್ಲ, ಆಯ್ತಾ?
ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಸರ್. ಅದೇ ಹಾಂ,
ನಾನು ಕೇಳ್ತಾ ಇರೋದು ಎಷ್ಟೇ ಪ್ರಶ್ನೆ. ಈಗ ನಂದು Aadhaar card, ration card detail ಎಲ್ಲ ಕೇಳ್ತೀರಾ ನೀವು, ಆಯ್ತಾ?
ಹೌದು ಸರ್,
ಅದನ್ನೆಲ್ಲ ಕೊಟ್ರೆ ಇವತ್ತಿನ ಕಾಲದಲ್ಲಿ ಆಧಾರ್ ಕಾರ್ಡು, ಫೋನ್ ನಂಬರು ಎಲ್ಲ ಲಿಂಕ್ ಆಗಿರುತ್ತೆ, ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ.
ಹೌದು ಸರ್, ಹೌದು ಹೌದು ಸರ್.
ಇದಿಷ್ಟು ನಾನು ನಿಮ್ಗೆ ಯಾವ ಆಧಾರದ ಮೇಲೆ ಕೊಡ್ಲಿ?
ನಾನು ಹೆಂಗೆ ಹೇಳಿ ಸರ್, ನೀವು ಎಲ್ಲ ನಿಮ್ಮ ಮುಂದೆನೇ ಮಾಡ್ತೀನಿ ಸರ್. ನೀವು OTP ಕೊಟ್ಟರು ಅದು ಇಲ್ಲೇ ಇಲ್ಲೇ
ನೀವು ಮಾಡ್ತೀರಾ ನಿಮ್ಮಿಂದ. ಈಗ ನಾನು ನಿಮ್ಮಿಂದ ಏನು ಹೇಳ್ತಿಲ್ಲ. ಈಗ ನೀವು ತಪ್ಪು ಮಾಡ್ತೀರಿ ಅಂತ ಹೇಳಿ ಅವ್ರು ತಗೊಂಡು ಏನ್ ಮಾಡ್ತಾರೆ?
ಅದನ್ನು ನೀವೇ ನನಗೆ ಅದು ಅವರು ಕೊಟ್ಟಿರೋದು 3 ಕಾನ್ಸೆಪ್ಟ್ ಕೊಟ್ಟಿದ್ದಾರೆ ಸರ್. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಅಂಕಿ ಅಂಶ.
ಆಯ್ತು, ಅದ್ ಮೂರು ಕೊಡ್ತೀನಿ, ಆಯ್ತಾ?
ಅದು ಆ ಅಂಶ ಸರಿ ಸರ್.
ಅದಕ್ಕೆ ನಂಗೇನು ಬೇಜಾರಿಲ್ಲ. ಅದು ಮೂರು ಕೊಟ್ಟ ಮೇಲೆ ನಾನು ನಂದು ಆಧಾರ್ ಕಾರ್ಡು, ಫೋನ್ ನಂಬರು ಕೊಟ್ರೆ ಅಲ್ಲಿಗೆ ನಂದು ಫುಲ್ ಅಕೌಂಟಿಗೆ ಸ್ಯಾಲ್ರಿ ಎಷ್ಟು ಅಂತ ಅವರಿಗೆ ತಿಳಿಸ್ದಂಗೆ ಆಗುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ನಾನು ಯಾಕೆ ತಿಳಿಸ್ಬೇಕು?
ಇಲ್ಲಿ ಅದು ಬರ್ತದೆ ಸರ್, ನಿಮ್ಮ ಆದಾಯ, ವಾರ್ಷಿಕ ಆದಾಯ ಬರ್ತದೆ, ಎಲ್ಲ ಬರ್ತದೆ ಸರ್.
ಈಗ ಅದು ಆಯ್ತು, ಅದೇ ಹೇಳಿದ್ ನಾನು. ವಾರ್ಷಿಕ ಆದಾಯ ನಂದೇನಾದ್ರು ಸಪೋಸ್ ಕೆಲವ್ರು ಕಡಿಮೆ ಇರುತ್ತೆ, ಕೆಲವ್ರು ಜಾಸ್ತಿ ಇರುತ್ತೆ.
ಇನ್ಕಮ್ ಟ್ಯಾಕ್ಸ್ ಕಟ್ತೀರಾ? ಹೌದು ಸರ್,
ಜಾಸ್ತಿ ಇರೋರು ಅದನ್ನ ಕೊಟ್ಟು ಅವ್ರದ್ದು ಬ್ಯಾಂಕ್ ಡೀಟೇಲ್ಸು ಎಲ್ಲ ಆಕ್ಚುಲಿ ಕೊಟ್ಟಂಗಾಗುತ್ತೆ ಆಧಾರ್ ಕಾರ್ಡ್ ಇದು ಕೊಟ್ಮೇಲೆ.
ಹೌದು ಸರ್, ಹೌದು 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 ಸರ್. ಇದೆ ಸರ್ಕಾರ ಮಾಡ್ತಾ ಇದೆ ಸಮೀಕ್ಷೆ, ಸೆನ್ಸಸ್ ಅಂತ ಮಾಡ್ತಾ ಇದೆ ಸರ್.
ಯಾತಕ್ಕೆ ಅದನ್ನ ಯಾಕೆ ಕೊಡ್ಬೇಕು? ಈಗ ಒಂದ್ ಕೆಲಸ ಮಾಡಿ, ಒಂದ್ ಕೆಲಸ ಮಾಡಿ, ನಿಮ್ದೇನು ತಪ್ಪಿಲ್ಲ, ಆಯ್ತಾ?
ಈಗ ನಾನು ಕಳಿಸಿದ್ದಾರೆ ನಿಮ್ಮ ಮನೆಗೆ, ನಾನು ಬಂದಿದ್ದೀನಿ. ಸರಿ ಸರ್,
ನಾನು ನಿಮ್ ಬಗ್ಗೆ ಏನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಆಯ್ತಾ?
ಸರಿ ಸರ್. ಅಲ್ಲ, ನಾನು ಇನ್ನೇನು ಹೇಳಕ್ಕಾಗಲ್ಲ ಸರ್, ಅಷ್ಟೇ.
ನಾನು ಹೇಳ್ತಾ ಇರೋದು ಹೌದು, ನಾನು ಕೇಳೋದಷ್ಟೇ.
ಹಾಂ ಹಾಂ
ಈಗ ನಾನು ಕೇಳಿರೋ ಪ್ರಶ್ನೆನ ನೀವು ಇನ್ನೊಂದ್ಸಲ ಅವ್ರಿಗೆ ಕಳಿಸ್ಬಿಟ್ಟು ಈ ತರ ಪ್ರಶ್ನೆಗೆ ಏನು ಉತ್ತರ ಕೊಡ್ಲಿ ಅಂತ ಕೇಳ್ಬಿಟ್ಟು ನನಗೆ ವಾಪಸ್ ಬರೋಕ್ಕಾಗುತ್ತಾ?
ಖಂಡಿತ ಬರ್ತೀನಿ ಸರ್.
ಖಂಡಿತ ಬನ್ನಿ.
ಅದಕ್ಕೇನಿಲ್ಲ.
ಆಯ್ತು, ಖಂಡಿತ ಬನ್ನಿ. ಆಮೇಲೆ ಈ ಸಮೀಕ್ಷೆ ಮಾಡೋಣ.
ಆಯ್ತು ಸರ್, ಆಗ್ಬೋದು.
ಆಯ್ತಾ?
ಆಗ್ಬೋದು ಸರ್.
ಈಗ ನಾನು ಇನ್ನು 2 ದಿವಸ ಇಲ್ಲೇ ಇರ್ತೇನೆ. ಆಮೇಲೆ ನನಗೆ ಟೂರ್ ಇದೆ, ಬಿಸ್ನೆಸ್ ಟೂರು.
ಸರಿ ಸರ್, ಸರಿ ಸರ್, ಆಗ್ಬೋದು ಸರ್, ಆಗ್ಬೋದು.
ಆಯ್ತಾ? ನಾನು ಕೇಳಿರೋ ಪ್ರಶ್ನೆ ಇಷ್ಟನೇ, ಆಯ್ತಾ? ಈಗ ಆಧಾರು, ಫೋನ್ ನಂಬರು ಕೇಳ್ತಾ ಇದ್ದೀರಾ ನೀವು, ನಮ್ದು ಮನೆಯವ್ರ ಡೀಟೇಲ್ ಎಲ್ಲ.
ಹೌದು ಸರ್, ಹೌದು ಸರ್.
ಅದೆಲ್ಲ ಏನಾರು ಆಗ್ಲಿ, ಅದಷ್ಟು ನನ್ನ ಸ್ಯಾಲ್ರಿಗೆ ಲಿಂಕ್ ಆಗಿರುತ್ತೆ, ಆಯ್ತಾ?
60 ಅಂಶಗಳಿರ್ತದೆ ಸರ್. ಹೌದು ಸರ್, ಖಂಡಿತ
ನನ್ನ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರುತ್ತೆ. ನಾನು ಯಾವ ಆಧಾರದ ಮೇಲೆ, ಯಾವ ಸೆಕ್ಯೂರಿಟಿ ಮೇಲೆ ನಾನು ಕೊಡ್ಬೇಕು ಇದನ್ನ, ಅದರಿಂದ ನಾನು ಅದೆಲ್ಲ ಕೊಡಲ್ಲ, ಆಯ್ತಾ?
ಕೊಡಬೇಕು ಅನ್ನೋದು.
ನಾನು ಏನು ಬೇಕು ನಿಮಗೆ, ಪರ್ಪಸ್ ಏನು, ಆ ಪರ್ಪಸ್ಗೆ ಬೇಕಾದಷ್ಟು ಕೊಡ್ತೀನಿ.
ಹಾಂ ಸರ್, ಇಲ್ಲಿ ಒಂದೇನು ಗೊತ್ತಾ ಸರ್?
ಇದಿಷ್ಟನ್ನ ನೀವು, ಆಯ್ತಾ? ಅಲ್ಲಲ್ಲ ತಡಿ, ಇದಿಷ್ಟು ಈ ಪ್ರಶ್ನೆನ ನೀವು ಕೇಳಿ ನನಗೆ ಉತ್ತರ ಕೊಡಿ.
ಹಾಂ, ಆಗ್ಬೋದು ಸರ್, ಆಗ್ಬೋದು ಸರ್. ಈಗ ಸರ್
ಹಾ ಹೇಳಿ.
ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರ್, ಇಲ್ಲಿ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಬಗ್ಗೆ ವೈಜ್ಞಾನಿಕವಾಗಿ ಮತ್ತು ವಾಸ್ತವಿಕ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಅದರ ಏಳಿಗೆಗೆ ಕಾರ್ಯಕ್ರಮ ರೂಪಿಸುವ ಕುರಿತು ಸರ್ಕಾರಕ್ಕೆ ಶಿಫಾರಸು ಮಾಡುವುದಾಗಿರುತ್ತದೆ.
ಆಯ್ತು, ಇದಿಷ್ಟು ತಾನೆ?
ಇದು ಸರ್, ಇಲ್ಲಿ ನೋಡ್ಕೊಳ್ಳಿ ಸರ್.
ಈಗ ಆಯ್ತಾಯ್ತು, ಕಾಣಿಸ್ತು ನಂಗೆ, ಕರೆಕ್ಟಾಗಿ ಓದಿದ್ದೀನಿ ನಾನು, ಆಯ್ತಾ?
ಹಾಂ ಸರಿ ಸರ್, ಆಯ್ತು,
ಬೇರೆ ಯಾರು ನಾನು ಕಳ್ಸಿದ್ರೆ ಅವ್ರು ಓದಿದ್ರೆ ಓದ್ಕೊಂಬಿಡ್ಲಿ ಇಲ್ಲಿ, ಆಯ್ತಾ?
ಕಳಿಸಿ ಸರ್. ಆಯ್ತು ಸರ್, ಆಯ್ತು.
ಅಷ್ಟಾಯ್ತಾ? ಈಗ ನನ್ನ ಪ್ರಶ್ನೆ ಆಯ್ತಾಯ್ತಾಯ್ತು, ಉದ್ದೇಶ ನಾನು ಕೆಟ್ಟದ್ದು ಅಂತ ಹೇಳ್ತಾನೆ ಇಲ್ಲ, ಮಾಡ್ಲಿ ಅವ್ರು ಏನ್ ಮಾಡ್ತಾರೆ ಮಾಡ್ಲಿ.
ಇಲ್ಲಿ ಉದ್ದೇಶನೂ ಇಲ್ಲಿದೆ ಸರ್, ಇಲ್ಲಿ ಉದ್ದೇಶನೇ ಸರಿ ಸರ್, ಓಕೆ ಸರ್.
ನಾನು ಹೇಳೋದಿಷ್ಟೇ, ನಾನು ಹಿಂದುಳಿದ ವರ್ಗ ಅಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಸರಿ ಸರ್, ಸರಿ ಸರ್,
ಈಗ ಆದ್ರಿಂದ ನಾನು ಯಾತಕ್ಕೆ ಡೀಟೇಲ್ ಕೊಡಬೇಕು? ಯಾರ ಹತ್ರ ತಗೋಬೇಕಾ ತಗೊಳ್ಳಿ, ಆಯ್ತಾ? ಅವ್ರು ಕೊಡ್ಲಿ.
ಓಕೆ ಸರಿ
ಇದು ಹೇಳಿ ಅವರಿಗೆ. ನಾನು ಡೀಟೇಲ್ ಕೊಟ್ಟು ಏನೂ ಉಪಯೋಗ ಇಲ್ಲ. ಅದ್ರ ಬದಲು ನನ್ನ ಸೆಕ್ಯೂರಿಟಿ ನಾನು ಇಲ್ಲ ಮಾಡ್ಕೊಂತೇನೆ.
ಸರಿ ಸರ್. ಅದಕ್ಕೂ ಇದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಸರ್. ನೀವೇನಾದರೆ ಕೊಡೋಕ್ಕಾಗಲ್ಲ ಅನ್ನೋದಾದ್ರೆ, ನಿರಾಕರಿಸ್ತೀನಿ ಅನ್ನೋದಾದ್ರೆ ನಿಮ್ಮದು ಒಂದು ಮಾಹಿತಿ ತಗೊಂಡು ಬನ್ನಿ ಅಂತ ಹೇಳಿದ್ದಾರೆ ಸರ್.
ಅದು ಕೊಡಲ್ಲ.
ಇಲ್ಲಿ ನೋಡಿ ಸರ್, ಇಲ್ಲಿ ಮಾಹಿತಿ ನೀಡಲು ನಿರಾಕರಣೆ ಸ್ವಯಂ ದೃಢೀಕರಣ ಪತ್ರ. ಇದರಲ್ಲಿ ಆದ ನಾನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನನ್ನ ಕೆಲವು ವೈಯಕ್ತಿಕ ಕಾರಣಗಳಿಂದ ಮಾಹಿತಿ ನೀಡಲು ನಿರಾಕರಿಸುತ್ತಿದ್ದೇನೆ. ಇವಾಗ ನೀವು ಹೇಳಿದ್ರಲ್ಲ ಸರ್, ನಾನು ನಿರಾಕರಣೆ, ನಾನು ಮತ್ತು ನನ್ನ ಕುಟುಂಬ ಈ ಸಮೀಕ್ಷೆ ಭಾಗವಹಿಸಿಲ್ಲ ಮತ್ತು ನಮ್ಮ ಮಾಹಿತಿ ನೀಡಲು ನಿರಾಕರಿಸಿದ್ದೇನೆ, ಈ ಮೂಲಕ ದೃಢೀಕರಿಸುತ್ತೇನೆ ಅಂತ ಒಂದು ದೃಢೀಕರಣ ಪತ್ರ ಇದೆ ಸರ್ ಅವರಿಂದ.
ಇದರಲ್ಲೂ UHID number ಇದೆ.
ಹೌದು,
ಅಲ್ಲಿಗೆ ನಂದು ಡೀಟೇಲ್ ಕೊಟ್ಟಂಗಾಯ್ತು. ನಾನು
UHID ನಂಬರಲ್ಲಿ ಅವರ ಮೀಟರ್ ಬೋರ್ಡ್ ಹಾಕಿರ್ತಾರೆ ಸರ್, ಯೂನಿಕ್ ID.
ಅದನ್ನ ಕಿತ್ತಾಕಾಗಿದೆ. ನಾನು ಅದನ್ನ ನಾನು ಅವತ್ತೇ ಕಿತ್ತಾಕಿದ್ದೀನಿ. ನಂದು ಎರಡು ಮನೆ ಇದೆ, ಎರಡು ಮನೆಯಲ್ಲೂ ಅದನ್ನ ಕಿತ್ತಾಕಿದ್ದೀನಿ.
ಸರಿ ಸರಿ ಸರ್, ಹೌದಾ, ಓಕೆ ಓಕೆ,
ಅದು ಹೆಂಗಿದ್ರು ಸಿಗಲ್ಲ ನಿಮ್ಗೆ, ಅದು ಬೇರೆ ವಿಷಯ. ಈಗ ನಾನು ಹೇಳ್ತಾ ಇರೋದು ಇಷ್ಟೇ, ಆಯ್ತಾ? ಇವರು ಹಿಂದುಳಿದ ವರ್ಗಕ್ಕೆ ಏನ್ ಮಾಡ್ತಾರೆ ಮಾಡ್ಲಿ, ನನಗೆ ಅದ್ರಲ್ಲಿ ಏನೂ ಬೇಜಾರಿಲ್ಲ, ಆಯ್ತಾ?
ಸರಿ ಸರ್,
ಅವ್ರು ಅದನ್ನ ಮಾಡೋದಾದ್ರೆ ನಾನು ಹಿಂದುಳಿದ ವರ್ಗ ಅಲ್ಲದೆ ಇರೋನೇ ನನ್ನ ಡೀಟೇಲ್ ನಾನು ಕೊಡಲ್ಲ, ಆಯ್ತಾ?
ನಾನು ಯಾಕೆ ಕೊಡಬೇಕು? ಕೊಡಲ್ಲ.
ಅವ್ರಿಗೆ ಏನ್ ಮಾಡ್ಕ ಮಾಡ್ಲಿ ಅವರು, ಆಯ್ತಾ?
ಸರಿ
ಮತ್ತೆ ನನ್ನ ಬ್ಯಾಂಕ್ ಡೀಟೇಲು, ನನ್ನ ಫೋನ್ ನಂಬರ್, ನಮ್ಮ ಮನೆಯವ್ರದ್ದೆಲ್ಲ ಆಧಾರ್ ಕಾರ್ಡ್ ಎಲ್ಲ ಡೀಟೇಲ್ ಕೊಟ್ಬಿಟ್ಟು, ಸೆಕ್ಯೂರಿಟಿ ಎಲ್ಲ ಜುಟ್ಟು ಜನವಾರ ಎಲ್ಲ ನಿಮ್ ಕೈಲಿ ಕೊಟ್ಟು ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ಆಯ್ತಾ? ಅದರಿಂದ ಕೊಟ್ಟು ಏನೂ ಉಪಯೋಗ ಇಲ್ಲ.
ಸರಿ ಸರ್,
ನನ್ನ ಪ್ರಶ್ನೆಗೆ ಉತ್ತರ ತಗೊಂಬನ್ನಿ, ಮಾಡೋಣ ಸಮೀಕ್ಷೆ.
ಆಯ್ತು, ಓಕೆ ಸರ್.
ಆಗ್ಬೋದಾ?
ಈಗ ನಾನು ಇಷ್ಟೇ ಸರ್, ನಾನು ಇನ್ನೇನು ಉತ್ತರ ಇನ್ನೇನು ಹೇಳಲ್ಲ ಸರ್. ಇಲ್ಲಿ ಏನು ಕೊಟ್ಟಿದ್ದಾರೆ ಇಷ್ಟೇ ಸರ್, ಅವ್ರು ಕೇಳಿದ್ರು ಇಷ್ಟೇ ಸರ್ ಹೇಳೋದು, ಇಷ್ಟೇ ಸರ್ ಹೇಳೋದವರು, ಬೇರೆ ಇನ್ನೇನು ಹೇಳ್ಕೊಡಲ್ಲ ನನಗೆ.
ನೀವು ಉತ್ತರ ಅದಷ್ಟು ಅರ್ಥ ಆಯ್ತು ನಿಮ್ಗೆ. ಅವ್ರು ವರ್ಗಗಳಿಗೆ ಅಂತಿದ್ದಾರೆ, ಮಾಡ್ಲಿ ಅವ್ರು.
ನಾನು ಕೇಳಿದ್ರೆ ಅವರು ನಿರಾಕರಿಸಿದ್ರೆ ಇದೊಂದು ದೃಢೀಕರಣ ತಗೊಂಡು ಬನ್ನಿ.
ಅದನ್ನು ಕೊಡಲ್ಲ. ಇದನ್ನ ಕೊಟ್ಟು ನನ್ಗೆ ಉಪಯೋಗ ಇಲ್ಲ.
ಸರಿ ಸರ್.
ಆಯ್ತಾ? ಈಗ ನನ್ನ ಪ್ರಶ್ನೆ ಉತ್ತರ ತಗೊಂಬನ್ನಿ, ನಾನು ಫುಲ್ ಡೀಟೇಲ್ ಕೊಡ್ತೀನಿ. ನನಗೆ ಅದು ಬೇಜಾರಿಲ್ಲ.
ಆಯ್ತು ಸರ್, ಆಗಲಿ ಸರ್.
ಆಗ್ಬೋದಾ?
ಆಗ್ಬೋದು ಸರ್, ಆಗ್ಬೋದು, ಖಂಡಿತ sir. Okay, thank you sir.